ಸುಮಾರು ಎರಡು ಎರಡೂವರೆ ವರ್ಷದ ಹಿಂದೆ Abhimanyu ಟೀಮ್ ಮೂಡಿಗೆರೆ ಭಾಗದಲ್ಲಿ ಒಂದು ಕಾಡಾನೆಯನ್ನ ಹಿಡಿತಾರೆ. ಆದ್ರೆ ಅದು ಬೈರ ಅಂತಾರೆ, ಆದ್ರೆ ಅದು ಬೈರ ಅಲ್ಲ. ಸೊ ಈಗ ನೀವು ಮತ್ತಿಗೋಡಲ್ಲಿ ಏನ್ ಏಕಲವ್ಯ ಏಕಲವ್ಯನ ನೋಡ್ತಾ ಇದ್ರೆ ಅದೇ ಒಂದು ಆನೆನ ಎರಡು ವರ್ಷದ ಹಿಂದೆ ಹಿಡಿದಿದ್ದು. ಸೊ ಅದರ ಒಂದು ಕಾರ್ಯಾಚರಣೆಯ ವಿಡಿಯೋವನ್ನ ಸಹ ನೀವು ಇಲ್ಲಿ ನೋಡ್ತಾ ಇರ್ಬೋದು. Abhimanyu ಜೊತೆಗೆ ಪ್ರಶಾಂತ್ ಆಗಿರ್ಬೋದು, Bhima, ಸೊ ಹೀಗೆ ಬೇರೆ ಬೇರೆ ಆನೆಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿತ್ತು. ಸೊ ಅದನ್ನ ಡಾರ್ಟ್ ಮಾಡ್ತಾರೆ. ನಂತರದಲ್ಲಿ ಒಂದು ಆನೆನ ಅಂದ್ರೆ ಆನೆ ಕೆಳಗಡೆ ಬಿದ್ದ ಮೇಲೆ ಹಗ್ಗವನ್ನೆಲ್ಲ ಹಾಕ್ತಾರೆ. ಸೊ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ಸಹ ನೀವಿಲ್ಲಿ ನೋಡ್ತಿರ್ಬೋದು. ಆಮೇಲೆ ಪ್ರಶಾಂತನಿಗೂ ಕೂಡ ಒಳ್ಳೆ ಟಕ್ಕರ್ ಕೊಟ್ಟಿತ್ತು ಈ ಒಂದು ಆನೆ. ಸದ್ಯಕ್ಕೆ ಈಗ ಏಕಲವ್ಯ ಅಂತ ನಾಮಕರಣ ಮಾಡಿದ್ದಾರೆ. ಮತ್ತಿಗೋಡು ಆನೆ ಶಿಬಿರದಲ್ಲಿ ಈ ಒಂದು ಏಕಲವ್ಯ ಆನೆಯನ್ನು ನೋಡ್ಬೋದು. ತುಂಬಾನೇ ಸುಂದರವಾಗಿರುವಂತ ಆನೆ, ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಬ್ರು ಕೂಡ ನೋಡಿದವರೆಲ್ಲರೂ ಕೂಡ ಇಷ್ಟ ಪಡ್ತಾರೆ. ಸದ್ಯಕ್ಕೆ ಅದನ್ನ ಟ್ರೈನಿಂಗ್ ಎಲ್ಲವನ್ನೂ ಕೂಡ ಮಾಡಾಗಿದೆ. ಇನ್ನೇನಿದ್ರು ಅದನ್ನ ದಸರಾಗೆ ಪಳಗಿಸ್ಬೇಕು. ಜೊತೆಗೆ ಆ ಕಾಡಾನೆ ಕಾರ್ಯಾಚರಣೆ ಹಿಡಿಯುವಂತ ಕಾರ್ಯಾಚರಣೆ ಅದಕ್ಕೂ ಕೂಡ ಪಳಗಿಸ್ಬೇಕು. ಒಟ್ಟಿನಲ್ಲಿ ಆನೆ ಚೆನ್ನಾಗಿದೆ, ಹೊಸ ಆನೆ ಇದು, ಇನ್ನಷ್ಟು ಹೆಸರುವಾಸಿಯಾಗ್ಲಿ ಅಂತ ಪ್ರತಿಯೊಬ್ರು ಕೂಡ ವಿಶಸ್ಸನ್ನ ತಿಳಿಸಿ. Arjuna ಮತ್ತೆ Abhimanyu ಸೊ ಎಲ್ಲರೂ ಕೂಡ ಒಂದು ಟೈಮ್ ನಲ್ಲಿ ಇದ್ರು. ಒಂದು ಆನೆನ ಹಿಡಿಯುವಂತ ಟೈಮ್ ನಲ್ಲಿ ಮೂಡಿಗೆರೆ ಭಾಗದಲ್ಲಿ ಕಾರ್ಯಾಚರಣೆ ಮಾಡ್ತಾರೆ. ಮೂಡಿಗೆರೆ ಬೈರನ ಹಿಡಿಬೇಕು ಅನ್ಕೋತಾರೆ, ಆದ್ರೆ ಅದು ಮಿಸ್ ಆಗುತ್ತೆ. ಸೊ ನಂತರ ಈ ಒಂದು ಆನೆ ಕೂಡ ಮೂಡಿಗೆರೆ ಭಾಗದಲ್ಲಿ ಉಪಟಳವನ್ನ ನೀಡ್ತಿತ್ತಂತೆ. ಸೊ ನಂತರದಲ್ಲಿ ಇದಕ್ಕೆ ಒಂದು ಡಾರ್ಟ್ ಅನ್ನ ಮಾಡಿ ಈ ಒಂದು ಆನೆನೂ ಕೂಡ ಹಿಡಿತಾರೆ. ಸೊ ಅದೇ ಒಂದು ವಿಡಿಯೋನ ನೀವು ಇಲ್ಲಿ ನೋಡ್ತಾ ಇರೋದು ಒಂದು ಹಳೆಯ ವಿಡಿಯೋ ಇದಾಗಿರುತ್ತೆ. ತುಂಬಾ ಜನ ಅಂದ್ರೆ ಸಿಬ್ಬಂದಿ ವರ್ಗದವರು ಇದರಲ್ಲಿ ಭಾಗಿಯಾಗಿರ್ತಾರೆ. ಕಾರ್ಯಾಚರಣೆ ಅಂತೂ ಸ್ವಲ್ಪ ಕಷ್ಟಕರವಾಗಿರುತ್ತೆ, ಯಾಕಂದ್ರೆ ಈ ಒಂದು ಆನೆ ತುಂಬಾನೇ ಬಲಶಾಲಿಯಾಗಿರುತ್ತೆ. ಹೀಗಾಗಿ ಈ ಒಂದು ಆನೆ ಮುಂದೆ ನಿಂತ್ಕೊಳ್ಳೋಕೆ ಸ್ವಲ್ಪ ನಮ್ಮ ಒಂದು ಸಾಕಣೆಗಳು ಕೂಡ ಭಯ ಪಡ್ತಾ ಇರುತ್ತೆ. ಆದ್ರೆ Abhimanyu ಇದ್ರೆ ಯಾವುದೇ ರೀತಿ ಭಯ ಪಡುವಂತ ಅಗತ್ಯವಿಲ್ಲ. Abhimanyu ಟೀಮ್ ಅಂದ್ರೆ ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲ್ ಇದ್ದಂತೆ. Abhimanyu ಸಾಥ್ ಕೊಡ್ತಾನೆ, ನಂತರ ಬೇರೆ ಎಲ್ಲ ನಮ್ಮ ಒಂದು ಕುಮ್ಕೆ ಸಾಕಣೆಗಳು ಕೂಡ ಮುನ್ನುಗ್ಗುತ್ತೆ. Abhimanyu ಮುಖ ಮೂಲಕವೇ ಎಲ್ಲ ಒಂದು ಕಾರ್ಯಾಚರಣೆಯು ಕೂಡ ಯಶಸ್ವಿಯಾಗುತ್ತೆ. ಯಾಕೆಂದ್ರೆ ಮೇನ್ ಒಂದು ಪಿಲ್ಲರ್ ಅಂತ ಹೇಳ್ಬೋದು, ಮೇನ್ ಒಂದು ವ್ಯಕ್ತಿ ಯಾರಪ್ಪ ಅಂದ್ರೆ Abhimanyu. Abhimanyu ನಿಂತ್ಕೋಬೇಕು ಮೇನ್ ಆಗಿ. ಸೊ ಹೀಗಾಗಿ Abhimanyu ನ ಎಲ್ಲಾ ಕಡೆ ಒಂದು ಎಲ್ಲಾ ಒಂದು ಕಾರ್ಯಾಚರಣೆಯಲ್ಲೂ ಕೂಡ Abhimanyu ನ ಬಳಸ್ಕೊತಾರೆ. Abhimanyu ಪಾತ್ರ ಇದೆಯಲ್ಲ, ಈ ಒಂದು ಆನೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಆನೆ, ಜೊತೆಗೆ ಎಲ್ಲರ ಒಂದು ನೆಚ್ಚಿನ ಆನೆ. ಆಮೇಲೆ ಮಾವುತ ವಸಂತಣ್ಣ ಇದ್ರಲ್ಲ, ಅವರು ಕೂಡ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಸೊ ಹೀಗಾಗಿ ಅವರ ಹತ್ರ ಡಿಸ್ಕಷನ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಟೈಮ್ ನಲ್ಲಿ. ಅದೇ ರೀತಿ ಏಕಲವ್ಯನನ್ನ ಹಿಡಿತಾರೆ, ನಂತರ ಅದನ್ನ ಕ್ರಾಲ್ ಹಾಕಿ ತುಂಬಾ ಚೆನ್ನಾಗಿ ಪಳಗಿಸ್ತಾರೆ. ಮೂರು ತಿಂಗಳ ಒಂದು ಕ್ರಾಲ್ ನಲ್ಲಿ ಅದನ್ನ ಪಳಗಿಸಿದ್ಮೇಲೆ ಹೊರಗಡೆ ತಗೊಬರ್ತಾರೆ. ಅದೇ ರೀತಿ ನೀವು ಈಗಲೂ ಕೂಡ ಮತ್ತಿಗೋಟ್ಗೆ ಹೋದಂತ ಟೈಮ್ ನಲ್ಲಿ ನೋಡ್ಬೋದು, ಏಕಲವ್ಯ ಸಿಗ್ತಾನೆ. ಏಕಲವ್ಯ ಏಕಲವ್ಯ ಈಗ ತುಂಬಾನೇ ಚೆನ್ನಾಗಿದ್ದಾನೆ, ಎಲ್ಲರ ಜೊತೆ ಕೂಡ ಹೊಂದ್ಕೊಂಡಿದ್ದಾನೆ, ಎಲ್ಲರಿಗೂ ಕೂಡ ಪ್ರಿಯವಾಗಿ ಬಿಟ್ಟಿದ್ದಾನೆ. ಅಲ್ಲಿ ಹೋದವರೆಲ್ಲರೂ ಕೂಡ ತಿಳಿಸುವಂತ ಮಾತು, ಏಕಲವ್ಯ ತುಂಬಾನೇ ಚೆನ್ನಾಗಿದ್ದಾನೆ, ಅಟ್ರಾಕ್ಟಿವ್ ಆಗಿದ್ದಾನೆ, ಆತನನ್ನ ನೋಡಿ ತುಂಬಾನೇ ಖುಷಿ ಆಯ್ತು ಅನ್ನುವಂತ ಮಾತನ್ನ ಎಲ್ಲರೂ ಕೂಡ ತಿಳಿಸ್ತಾರೆ. ಮೂಡಿಗೆರೆ ಭಾಗದಲ್ಲಿ ಇದ್ದಂತ ಒಂದು ಒಂಟಿ ಸಲಗಾಗಿದ್ದ ಕಾಡಾನೆಯಾಗಿದ್ದ ಈಗ ಎಲ್ಲರ ನೆಚ್ಚಿನ ಪ್ರೀತಿಯ ಆನೆಯಾಗಿದ್ದಾನೆ, ಸಾಕಾನೆ ಆಗಿದ್ದಾನೆ, ತುಂಬಾ ಒಳ್ಳೆ ಆನೆ ಅಂತಾನೆ ಕರೆಯಲ್ಪಟ್ಟಿದ್ದಾನೆ.
ಇದರ ಫುಲ್ ವಿಡಿಯೋ ನೋಡ್ಬೇಕು ಅಂದ್ರೆ ಫೇಸ್ಬುಕ್ ಅಲ್ಲಿ ನೀವು ನೋಡ್ಬೋದು, ಫೇಸ್ಬುಕ್ Kannada Updates ಪೇಜ್ ಅಲ್ಲಿ ನೋಡ್ಬೋದು. ಇಲ್ಲಿ ಕಾರಣಾಂತರಗಳಿಂದ ಫುಲ್ ವಿಡಿಯೋ ಹಾಕಕ್ಕಾಗೋದಿಲ್ಲ. ಹೀಗಾಗಿ ಫೇಸ್ಬುಕ್ ಪೇಜ್ ನಲ್ಲಿ ಕಂಪ್ಲೀಟ್ ಒಂದು ಫುಲ್ ವಿಡಿಯೋ ಲೈವ್ ಅಂದ್ರೆ ರಾ ವಿಡಿಯೋನ ನೀವು ಇಲ್ಲಿ ನೋಡ್ಬೋದು. ಫೇಸ್ಬುಕ್ ಪೇಜ್ ನಲ್ಲಿ ಲಭ್ಯವಿದೆ. ಅದರ ಒಂದು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಹಾಕಲಾಗುತ್ತೆ. ಜೊತೆಗೆ ಅಂದ್ರೆ ಫೇಸ್ಬುಕ್ ನಲ್ಲೂ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಇದೆ, ವಿಡಿಯೋ ಲಿಂಕ್ ಇದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಫುಲ್ ವಿಡಿಯೋನ ನೋಡಿ. ಅದೊಂದು ರಾ ವಿಡಿಯೋ ಆಗಿರುತ್ತೆ, ಅಂದ್ರೆ ಕಂಪ್ಲೀಟ್ ಒಂದು ಆ ಎಲ್ಲ ಅವರದ್ದೇ ಆದಂತ ಕಾರ್ಯಾಚರಣೆ ಇತ್ತಲ್ಲ, ಕಂಪ್ಲೀಟ್ ವಿಡಿಯೋ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.